2023ರ ವಿಧಾನಸಭೆ ಚುನಾವಣೆಯನ್ನ ಕಾಂಗ್ರೆಸ್ ಬಹಳ ದೊಡ್ಡ ಬಹುಮತದಿಂದ ಗೆಲ್ಲೋದಕ್ಕೆ ಕಾರಣ ಆಗಿದ್ದು ಒಂದ್ ಎರಡು ಮೂರು ಅಂಶಗಳು. ಅದರಲ್ಲಿ ಒಂದು 40% ಕಮಿಷನ್, ಗುತ್ತಿಗೆದಾರರ ಸಂಘದ ಆರೋಪ. ಆ ಸಂದರ್ಭದಲ್ಲಿ ಕೆಂಪಣ್ಣ ಅವರಿದ್ರು, ಈಗ ಅವರಿಲ್ಲ, ಅವರು ನಿಧನರಾಗಿದ್ದಾರೆ ಅವರು. ಎರಡನೇದಾಗಿ ಪೇಸಿಎಂ ಅವರ ಪೋಸ್ಟರ್ ಅಭಿಯಾನ ಬಹಳ ದೊಡ್ಡ ಮಟ್ಟದಲ್ಲಿ ಕಾಂಗ್ರೆಸ್ಗೆ ಅಧಿಕಾರ ತರೋದಕ್ಕೆ ಕಾರಣ ಆಯ್ತು. ಮೂರನೇದು PSI ಹಗರಣ. ಈ ಅಂಶಗಳನ್ನ ಇಟ್ಕೊಂಡು ಜನರೆದುರು ಕಾಂಗ್ರೆಸ್ ಹೋಯ್ತು. ನಾನು ಈಗಾಗ್ಲೇ ಹೇಳಿದಾಗೆ ಅದರಲ್ಲಿ ಪ್ರಮುಖವಾದ ಅಂಶ ಇದ್ದಿದ್ದೇನು ಅಂದ್ರೆ 40% ಕಮಿಷನ್. ಗುತ್ತಿಗೆದಾರರು ಗುತ್ತಿಗೆಯನ್ನ ಪಡ್ಕೊಳ್ಳೋದಕ್ಕೆ ಸರ್ಕಾರಕ್ಕೆ 40% ಕಮಿಷನ್ ಕೊಡಬೇಕು ಅಂತ ಗುತ್ತಿಗೆದಾರರ ಸಂಘದ ಆಗಿನ ಅಧ್ಯಕ್ಷರಾಗಿದ್ದ ಕೆಂಪಣ್ಣನವರು ಮುಖ್ಯಮಂತ್ರಿಗಳಿಗೆ, ಪ್ರಧಾನಿಗಳಿಗೆ, ರಾಜ್ಯಪಾಲರಿಗೆ ಎಲ್ಲ ಪತ್ರ ಬರೆದ್ರು. ಬಹಿರಂಗವಾಗಿ ಅನೇಕ ಬಾರಿ ಸುದ್ದಿಗೋಷ್ಠಿಯನ್ನ ನಡೆಸಿದ್ರು. ಬಾಕಿ ಬಿಲ್ ಪಾವತಿಗೆ ಅನೇಕ ಒತ್ತಾಯಗಳನ್ನ ಮಾಡಿದ್ರು. ಇದು ಆಗ ವಿಪಕ್ಷವಾಗಿದ್ದ ಕಾಂಗ್ರೆಸ್ಗೆ ಅಧಿಕಾರ ಹಿಡಿಯೋದಕ್ಕೆ ಬಹಳ ದೊಡ್ಡ ಅಸ್ತ್ರವಾಗಿ ಸಿಕ್ತು. ಅದನ್ನ ಬಳಸ್ಕೊಳ್ತು. ಅಷ್ಟೇ ಒಂದು ಸೃಜನಶೀಲತೆಯಿಂದ, ಕಲಾತ್ಮಕತೆಯನ್ನ ಬಳಸಿ ಪರಿಣಾಮಕಾರಿಯಾಗಿ ಈ ಅಂಶವನ್ನ ಕಾಂಗ್ರೆಸ್ ಬಳಸ್ಕೊಳ್ತು. ಆದ್ರೆ ಈ 2.5 ವರ್ಷದಲ್ಲಿ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದ ನಂತರದಲ್ಲಿ ಗುತ್ತಿಗೆದಾರರ ಸ್ಥಿತಿ ಹೇಗಿದೆ ಅಂತ ನೋಡಿದ್ರೆ ಅದನ್ನ ಈಗಿನ ಗುತ್ತಿಗೆದಾರರ ಸಂಘದ ಅಧ್ಯಕ್ಷರಾಗಿರುವ ಮಂಜುನಾಥ್ ಅವರು ವಿವರಿಸ್ತಿದ್ದಾರೆ. ಗುತ್ತಿಗೆದಾರರು ಸಣ್ಣ ಮತ್ತು ಮಧ್ಯಮ ಗುತ್ತಿಗೆಗಳನ್ನ ಪಡ್ಕೊಳ್ಳುವಂತ ಅನೇಕ ಗುತ್ತಿಗೆದಾರರು ಆತ್ಮಹತ್ಯೆ ಮಾಡಿಕೊಳ್ಳುವಂತ ಸ್ಥಿತಿಗೆ ತಲುಪಿದ್ದಾರೆ. ತಮ್ಮ ಪತ್ನಿಯರ ಒಡವೆಗಳನ್ನ ಅವರು ಬ್ಯಾಂಕ್ ನಲ್ಲಿ ಇಟ್ಟು ಹಣ ತಂದಿದ್ದಾರೆ. 8 ಇಲಾಖೆಗಳಿಂದ 33 ಸಾವಿರ ಕೋಟಿ ರೂಪಾಯಿ ಹಣ ಬರ್ಬೇಕು. 2.5 ವರ್ಷದಿಂದ ನಾವು ಕಾದ್ವಿ, ಇವತ್ತು ನಾಳೆ ಈ ತಿಂಗಳು ಮುಂದಿನ ತಿಂಗಳು ಅಂತ ಹೇಳ್ಕೊಂಬಂದ್ರು ನಾವು ಕಾದ್ವಿ. ಆದ್ರೆ ಇಲ್ಲಿ ತನಕ ಕೊಡೋ ಮನಸ್ಸನ್ನ ಸರ್ಕಾರ ಮಾಡ್ತಿಲ್ಲ. ಹಾಗಾಗಿ ನಾವು ಹೋರಾಟ ಮಾಡ್ಬೇಕಾಗತ್ತೆ ಅಂತ ಕಳೆದ ಕೆಲವು ದಿನಗಳ ಹಿಂದೆನೂ ಅವ್ರು ಸುದ್ದಿಗೋಷ್ಠಿಯನ್ನ ನಡೆಸಿದ್ರು. ಅಷ್ಟೊತ್ತಿಗೆ DC ಮಧ್ಯೆ ಪ್ರವೇಶ ಮಾಡಿ ಎಲ್ಲರನ್ನ ಸಮಾಧಾನ ಮಾಡಿದ್ರು. ಈಗ ಮತ್ತೆ ಅವರು ಬಹಿರಂಗವಾಗಿ ಸುದ್ದಿಗೋಷ್ಠಿಯನ್ನ ಮಾಡಿ ತಮ್ಮ ಅಸಮಾಧಾನವನ್ನ ಹೊರ ಹಾಕ್ತಿದ್ದಾರೆ. ಆದ್ರೆ ಇದಕ್ಕೆ ಆಗಿನ ವಿಪಕ್ಷ ನಾಯಕ ಈಗಿನ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಹೇಗ್ ಪ್ರತಿಕ್ರಿಯೆ ಕೊಡ್ತಿದ್ದಾರೆ ಅಂತಂದ್ರೆ, ಹೌದಾ, ಹಾಗಾದ್ರೆ ನೀವು ಕೋರ್ಟ್ಗೆ ಹೋಗಿ ಅದನ್ನ ಕೋರ್ಟ್ ಅಲ್ಲಿ ಹೇಳ್ಕೊಳ್ಳಿ ಅಂತ ಹೇಳ್ತಿದ್ದಾರೆ. ಏಕೆಂದ್ರೆ ಈ ಗುತ್ತಿಗೆದಾರರನ್ನ ಬೇರೆ ಯಾರೋ ಕಳಿಸ್ತಿದ್ದಾರೆ ಅಂತ. ಇದೇ ಮಾತನ್ನ, ಇದೇ ನೇರವಾದ ಮಾತುಗಳನ್ನ 2023ರ ಸಂದರ್ಭದಲ್ಲಿ ಬಿಜೆಪಿ ಕೂಡ ಹೇಳಿತ್ತು. ಕೆಂಪಣ್ಣನವರು ಮತ್ತು ಗುತ್ತಿಗೆದಾರರ ಸಂಘ ಕಾಂಗ್ರೆಸ್ನ ಪ್ರಲೋಭನೆಯಿಂದ ಅವರಿಂದ ಪ್ರೇರೇಪಿತರಾಗಿ ಅವರು ಹಿನ್ನೆಲೆಯಲ್ಲಿ ನಿಂತು ಇವರನ್ನ ಆಟ ಆಡಿಸ್ತಿದ್ದಾರೆ ಅಂತೆ. ಅದೇ ಮಾತನ್ನ ಈಗಿನ ಮುಖ್ಯಮಂತ್ರಿಗಳು ಹೇಳ್ತಿದ್ದಾರೆ. ನೋಡಿ, ಅಂದ್ರೆ 2.5 ವರ್ಷ ಆಗಿದೆ ಅಷ್ಟೇ. ಆಡಳಿತ ಪಕ್ಷದಲ್ಲಿದ್ದವರು ವಿಪಕ್ಷದಲ್ಲಿದ್ದಾರೆ, ವಿಪಕ್ಷದಲ್ಲಿದ್ದವರು ಆಡಳಿತ ಪಕ್ಷದಲ್ಲಿದ್ದಾರೆ. ಆದ್ರೆ ಮಾತುಗಳು ಏನೂ ಬದಲಾಗಿಲ್ಲ. ಆಗ ಬಿಜೆಪಿ ಹೇಳಿದ್ದನ್ನ ಈ ಕಾಂಗ್ರೆಸ್ ಹೇಳ್ತಾ ಇದೆ, ಈಗ ಕಾಂಗ್ರೆಸ್ ಹೇಳಿರೋದನ್ನ ಆಗ ಬಿಜೆಪಿ ಹೇಳ್ತಿತ್ತು. ಅಷ್ಟೇ ವ್ಯತ್ಯಾಸ ಆಡಳಿತ ಮತ್ತು ವಿಪಕ್ಷಕ್ಕೆ. ಒಬ್ರಿಗೆ ಅಧಿಕಾರ ಹಿಡಿಬೇಕು, ಇನ್ನೊಬ್ರು ಅಧಿಕಾರ ಬಿಟ್ಕೊಡೋದಿಲ್ಲ. ಆದ್ರೆ ನಿಜವಾಗ್ಲೂ ಗುತ್ತಿಗೆದಾರರಿಗೆ ಏನ್ ಸಮಸ್ಯೆ ಇದೆ ಅನ್ನೋದನ್ನ ಅವರನ್ನ ಸಮಸ್ಯೆಯನ್ನ ಕೇಳಿ ಪರಿಹರಿಸುವಂತ ಮನಸ್ಥಿತಿ ಖಂಡಿತ ಮಾಡ್ತಿಲ್ಲ. ಮತ್ತೆ ಇನ್ನೊಂದನ್ನು ಸ್ಪಷ್ಟಪಡಿಸಿದ್ದಾರೆ ಮಂಜುನಾಥ್ ಅವರು, ಏನು ಅಂತಂದ್ರೆ ಬಿಜೆಪಿ ಅವ್ರು ಹೇಳ್ತಿದ್ದಾರೆ ಗುತ್ತಿಗೆದಾರರ ಸಂಘ 80% ಕಮಿಷನ್ ಕಾಂಗ್ರೆಸ್ ಸರ್ಕಾರದಲ್ಲಿ ಇದೆ ಅಂತ. ನಾವೆಲ್ಲೂ ಕೂಡ ಪರ್ಸೆಂಟೇಜ್ ಬಗ್ಗೆ ನಾವು ಮಾತೇ ಆಡಿಲ್ಲ. ಹೌದು ಇದೆ, ಆದ್ರೆ 10%, 20%, 50%, 80% ನಾವ್ ಅದನ್ನೆಲ್ಲೂ ಕೂಡ ಹೇಳಿಲ್ಲ ಅಂತ. ಆದ್ರೆ ಒಂದು ಸಾರ್ವಜನಿಕವಾಗಿ ಕೇಳಿ ಬರ್ತಿರುವ ಅಥವಾ ನಾವೇನಾದ್ರೂ ಹೋಗಿ ಗುತ್ತಿಗೆದಾರರ ವಲಯದಲ್ಲಿ ಪರ್ಸನಲ್ ಆಗಿ ಕೇಳಿದಂತ ಸಂದರ್ಭದಲ್ಲಿ ಖಂಡಿತವಾಗಿಯೂ ಮೊದಲ ಸರ್ಕಾರಕ್ಕಿಂತ ಈಗಿನ ಸರ್ಕಾರದಲ್ಲಿ ಬಹಳ ದೊಡ್ಡ ಮಟ್ಟದಲ್ಲಿ ಭ್ರಷ್ಟಾಚಾರ, ಹಾಗೇನೆ ಈ ಕಮಿಷನ್ ಇದೆ ಅಂತ ನೇರವಾಗಿ ಆರೋಪವನ್ನ ಮಾಡ್ತಿದ್ದಾರೆ. ಕೋರ್ಟ್ಗೆ ಹೋಗಿ ಅಂತಂದ್ರೆ ನಾವು ಕೋರ್ಟ್ಗೆ ಹೋಗೋದಿಲ್ಲ, ನಮ್ಗೆ ಹೆಂಗ್ ಹೋರಾಟ ಮಾಡ್ಬೇಕು ಗೊತ್ತು, ನಾವು ಹೋರಾಟವನ್ನ ಮಾಡ್ತೀವಿ, ರಾಜ್ಯಪಾಲರಿಗೂ ನಾವು ದೂರನ್ನ ಸಲ್ಲಿಸ್ತೀವಿ, ಹಾಗೇನೆ ಪ್ರತಿಭಟನೆ ಮಾಡ್ತೀವಿ ಅಂತ ಹೇಳ್ತಿದ್ದಾರೆ. ಈ ಎಲ್ಲ ಬೆಳವಣಿಗೆಗಳ ಮಧ್ಯೆ ನಾಳೆ DCM DK Shivakumar ಅವರು ಗುತ್ತಿಗೆದಾರರ ಸಂಘದವರನ್ನ ಸಭೆಗೆ ಕರೆದಿದ್ದಾರೆ. ಈ ಸಭೆಯಲ್ಲಿ ಅವ್ರು ಏನ್ ತೀರ್ಮಾನ ತಗೋತಾರೆ, ಇವರನ್ನ ಸಮಾಧಾನ ಪಡಿಸ್ತಾರ, ಇದೆಲ್ಲವನ್ನ ನಾವು ಕಾದ್ ನೋಡ್ಬೇಕಾಗತ್ತೆ. ಆದ್ರೆ ಯಾರೋ ನೊಂದಂತ ಸಮುದಾಯ ಸಣ್ಣ ಮಟ್ಟದಲ್ಲಿ ಯಾರೋ ಒಬ್ರು ಪ್ರಲೋಭನೆಗೋ ಅಥವಾ ಇನ್ಯಾವುದೋ ಕುಮ್ಮಕ್ಕಿಗೋ ಒಳಗಾಗಿರ್ಬೋದು. ಆದ್ರೆ ನಿಜವಾಗಿಯೂ ಸಮಸ್ಯೆ ಗುತ್ತಿಗೆದಾರರಿಗೆ ಇರೋ ಹೊತ್ತಲ್ಲಿ ಹಣ ಬಿಡುಗಡೆ ಆಗಿಲ್ಲ ಅಂತ ಎಲ್ರಿಗೂ ಗೊತ್ತಿದೆ. ಹೀಗಿರೋ ಹೊತ್ತಲ್ಲಿ ಮುಖ್ಯಮಂತ್ರಿಗಳು ನೀವು ಕೋರ್ಟ್ಗೆ ಹೋಗಿ ಅಂತ ಹೇಳೋದು ಎಷ್ಟು ಸರಿ ಅನ್ನೋದು ಮತ್ತು ಅನೈತಿಕತೆ ಇದೆಯಲ್ಲ. ಯಾಕೆಂದ್ರೆ ನೀವು 2023ರಲ್ಲಿ ಯಾವ ಪ್ರಶ್ನೆಯನ್ನ ಕೇಳಿದ್ರಿ, ಈಗ ನೀವು ಯಾವ ಉತ್ತರವನ್ನ ಹೇಳ್ತಿದ್ದೀರಿ ಅಂತಂದ್ರೆ ಬಹಳ ದ್ವಂದ್ವ ನಿಲುವು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಲ್ಲೂ ಕಾಣುತ್ತೆ. ಗುತ್ತಿಗೆದಾರರ ಹೋರಾಟ ಮುಂದಿನ ದಿನಗಳಲ್ಲಿ ಹೇಗಿರತ್ತೆ ಅನ್ನೋದನ್ನ ಕಾದ್ ನೋಡ್ಬೇಕಾಗತ್ತೆ.